ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನು ಭಾಳಷ್ಟು ಮಹಿಳಾ ಸಂಘಟನೆಗಳು ಧರ್ಮಸ್ಥಳದಲ್ಲಿ ನಡೆದಂಥ ಸರಣೀಕೃತವಾದಂಥ ಕೊಲೆಗಳಿಗೆ ಸಂಬಂಧಪಟ್ಟ ಹಾಗೆ ಅವ್ರನ್ನೆಲ್ಲ ಕೊಂದವರು ಯಾರು, ಅವರ ಕನಸುಗಳನ್ನು ಕೊಂದವರು ಯಾರು, ಅವರ ದೇಹಗಳನ್ನು ತಿಂದವರು ಯಾರು, ಅವರ ಭಾವನೆಗಳನ್ನು ತಿಂದವರು ಯಾರು, ಅವರ ತಂದೆ ತಾಯಿಗಳಿಗೆ ವಂಚಿಸಿದ ಕಾರಣಗಳೇನು, ಅವರ ತಂದೆ ತಾಯಿಯ ಕನಸುಗಳೇನು ಮತ್ತು ಅವಳ ಕುಟುಂಬ ಒಡಹುಟ್ಟುಗಳ ಕನಸುಗಳೇನು, ಒಡಹುಟ್ಟಿನ ಬಾಂಧವ್ಯಗಳನ್ನು ಮುರಿದವರು ಯಾರು, ಇತ್ಯಾದಿಗಳ ಅಂಶಗಳನ್ನು ಇಟ್ಟುಕೊಂಡು ಕೊಂದವರು ಯಾರು ಅಂತ ಹೇಳಿ ಕಳೆದ ಅಷ್ಟು ವರ್ಷಗಳಿಂದ ಸರಣೀಕೃತವಾದಂಥ ನಡೆದಂಥ ಕೊಲೆಗಳು, ಅದಕ್ಕೆ ಸಂಬಂಧಪಟ್ಟಾದಂತೆ ಎಲ್ಲ ರೀತಿಯ ತನಿಖೆಯನ್ನು ಕೈಗೊಳ್ಳಬೇಕು ಅಂತ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನು ಕಂಡಿದ್ದಾರೆ ಎಲ್ಲ ಮಹಿಳಾ ಸಂಘಟನೆಗಳು. ಹೌದು, ಅಲ್ಲಿ ಕೊಂದಂಥವರು ಯಾರು ಅನ್ನುವಂಥದ್ದು ಸತ್ಯ ಹೊರಬರಬೇಕಾಗಿದೆ. ಆ ಕೊಂದಂಥವರು ಎಷ್ಟೇ ಬಲಿಷ್ಠರಾಗಿರಲಿ, ಯಾವುದೇ ರೌಡಿ ಶೀಟರ್ಸ್ ಆಗಿರಲಿ, ಮತ್ತೊಬ್ಬರಾಗಿರಲಿ, ಅವರ ಎಡಮುರಿಯನ್ನು ಕಟ್ಟಲೇಬೇಕು. ಇಲ್ಲಿ ಧ್ವನಿಸಬೇಕಾದದ್ದು ಮಾನವೀಯತೆ. ಒಂದು ಕಲ್ಯಾಣ ರಾಷ್ಟ್ರದ ಗುಣ ಅಲ್ಲಿಯ ಹೆಣ್ಣು ಮಕ್ಕಳ ನಿರ್ಭೀತಿಯ ನಡಿಗೆಯಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದು ಗಾಂಧೀಜಿಯವರ ಹೇಳಿಕೆ. ಅದೇ ರೀತಿಯಾಗಿ ಸಮ ಸಮಾಜದ ನಿರ್ಮಾಣಕ್ಕೆ ಮಹಿಳೆಯರಿಗೆ ಅತ್ಯುನ್ನತ ಸ್ಥಾನಮಾನವನ್ನು ದಕ್ಕಿಸಬೇಕು ಅನ್ನುವಂಥದ್ದು ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಆಶಯಗಳಲ್ಲಿ ಒಂದು. ಆ ಕಾರಣದಿಂದ ನಾವು ಪುನರಾಲೋಚಿಸುವಂಥದ್ದು ಎಲ್ಲ ದಿಗ್ಗಜ ಹೋರಾಟಗಾರರು ಕೂಡ ಕೇಳಿಕೊಳ್ಳುವಂಥದ್ದು ಮಹಿಳೆಯ ಮಕ್ಕಳ ಇರುವಂಥ ಮಾನವಂತ ಜನರ ಘನತೆಯನ್ನು ಎತ್ತಿಡಬೇಕು ಮತ್ತು ಸಾವುಗಳಿಗೆ ಒಂದು ಉತ್ತರದಾಯಿತ್ವ ಬೇಕು. ಹಾಗಾಗಿ ನಮಗೆ ಬೇಕಾಗಿರೋದು ಕೊಂದವರು ಯಾರು? ಕೊಂದವರು ಅಂತ ಹೇಳಿದರೆ ಫಿಸಿಕಲ್ ಆಗಿ ಕೊಂದದ್ದಲ್ಲ, ನಮ್ಮ ಭಾವನೆಗಳನ್ನು ಕೊಂದಂಥದ್ದು, ನಮ್ಮ ಸೋದರತ್ವವನ್ನು ಕೊಂದಂಥದ್ದು. ಒಬ್ಬ ತಂದೆ ತನ್ನ ಮಗಳ ಕಾಣೆಯಾದಾಗ ಪರಿತಪಿಸುವ ನೋವುಗಳನ್ನು ಸೃಷ್ಟಿಸಿದವರು ಯಾರು? ಅವು ಆ ನಿಟ್ಟಿನಲ್ಲಿ ಮಕ್ಕಳ ಬಗ್ಗೆ ಇಟ್ಕೊಂಡ ಕನಸುಗಳನ್ನು ಡ್ಯಾಮೇಜ್ ಮಾಡಿದವರು ಯಾರು? ಅಂಗಾಂಗಗಳನ್ನು ಕಸಿಲಿಕ್ಕೆ ಮಾಡಿದಾರಾ? ಅಥವಾ ಕಣ್ಣಿನ ಕಾರ್ನಿಯ ಕಿತ್ತಿದೆಯಾ? ಅವರ ಕಿಬ್ಬೊಟ್ಟೆಯ ಕಿಡ್ನಿಯನ್ನು ಕಿತ್ತಿದೆಯಾ? ಇತ್ಯಾದಿ ಇತ್ಯಾದಿಗಳನ್ನ ಗಮನಿಸಬೇಕಾಗತ್ತೆ ಸರ್.
ದಸರಾ ಸಡಗರಗಳು ಕಳೆದೋಗಿದ್ದಾವೆ, ದೀಪಾವಳಿಯ ಪಟಾಕಿಗಳು ಮುಗಿದಿವೆ, ಎಲ್ಲ ಸದ್ದುಗಳು ಮುಗಿತಾ ಬಂದಿದೆ. ಈಗ ಹೆಚ್ಚು ಸದ್ದು ಮಾಡಬೇಕಾಗಿರೋದು ನಮ್ಮ ಧರ್ಮಸ್ಥಳದಲ್ಲಿ ಹತ್ಯೆಯಾಗಿ ಹೋಗಿರುವ, ಅತ್ಯಾಚಾರಕ್ಕೆ ಒಳಗಾಗಿ ಸತ್ತು ಹೋಗಿರುವ ಮಕ್ಕಳಿಗೆ ಸಿಗಬೇಕಾದ ನ್ಯಾಯದ ವಿಚಾರ. ಇದನ್ನು ಸರ್ಕಾರ ಮರ್ತು ಹೋಗಬಾರ್ದು. ಜನ ಮರ್ತು ಬಿಟ್ಟಿದ್ದಾರೆ, ಜನ ಅಲ್ಲಿಂದ ನಿಷ್ಕ್ರಮಿಸಿದ್ದಾರೆ ಅಂತ ಸರ್ಕಾರ ತಿಳ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಮತ್ತೆ ನಾವು ರಿಪೀಟ್ ಮಾಡಿ ಕೇಳ್ತಾ ಇರುವಂಥದ್ದು, ಮತ್ತೆ ಮತ್ತೆ ಕೇಳ್ತಾ ಇರುವಂಥದ್ದು, ಎಸ್ ಐ ಟಿಯನ್ನು ಮತ್ತಷ್ಟು ಸಮರ್ಥವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ.
S I T ತನ್ನ ಬೇಟೆಯನ್ನು ಹಿಡಿಯದೆ ವಾಪಸ್ ಬಂದರೆ ಅದಕ್ಕೆ ಒಳ್ಳೆಯ ಗೌರವ ಬರುವುದಿಲ್ಲ. ಅದನ್ನು ರಚಿಸಿದಂಥ ಸರ್ಕಾರಕ್ಕೂ ಕೂಡ ಒಳ್ಳೆಯ ಹೆಸರು ಬರಲ್ಲ. ಇದನ್ನು ಮಾಡಿಸದೆ ನಾವುಗಳು ಯಾರು ಹೋರಾಟಗಾರರು ಬಿಡಂಗಿಲ್ಲ. ಅದು ನಮ್ಮ ವೈಯಕ್ತಿಕವಾಗಿ ನಂದೊಂದೇ ವಿಚಾರ ಅಲ್ಲ, ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲ ಹೋರಾಟಗಾರರು ಇದನ್ನೇ ಒಂದು ಆಗ್ರಹವಾಗಿ, ಬೇಡಿಕೆಯಾಗಿ ಸರ್ಕಾರದ ಮುಂದೆ ಇಡ್ತಾ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಭಾಳಷ್ಟು ಹೋರಾಟಗಳು ನಡೀತಾ ಇದ್ದಾವೆ. ಬೆಂಗಳೂರಿನಿಂದ ಈಗಾಗಲೇ ನಮ್ಮ ಸಂಗಾತಿಗಳೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನು ಕಂಡು ಆ ಆಗ್ರಹವನ್ನು ಇಟ್ಟು ಎಸ್ I T ಈ ಕೆಲಸಗಳನ್ನು ಮಾಡಲೇಬೇಕಾಗಿದೆ. ಪದ್ಮಲತಾ ಆದಿಯಾಗಿ ಸೌಜನ್ಯಳವರೆಗೆ ಯಾರ್ಯಾರು ಹತವಾಗಿ ಹೋಗಿದ್ದಾರೋ ಅವರೆಲ್ಲರಿಗೂ ನ್ಯಾಯ ಸಿಗುವವರೆಗೆ ಕೊಂದವರು ಯಾರು ಅನ್ನುವಂಥದ್ದನ್ನ ಪತ್ತೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಆಗ್ರಹವಾಗಿ ಇಟ್ಟು ಬಂದಿದ್ದಾರೆ. ಎಲ್ಲ ಮಹಿಳಾ ಸಂಘಟನೆಯ ಪದಾಧಿಕಾರಿಗಳು ಸೇರಿಕೊಂಡು ಮುಖ್ಯಮಂತ್ರಿಗಳನ್ನು ಕಂಡು ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಬಂದಿದ್ದಾರೆ. ಮುಖ್ಯಮಂತ್ರಿಗಳು ತಮ್ಮ ಎದೆಯಲ್ಲಿ ಹಾಕ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಯಲ್ಲಿ ಭಾಳಷ್ಟು ಕಡೆ ಮಹಿಳೆಯರು, ಮಕ್ಕಳು ನಿನ್ನೆ ದೀಪಾವಳಿ ಸಂದರ್ಭದಲ್ಲೂ ಕೂಡ ಕೊಂದವರು ಯಾರು, ಹಾಗಾದರೆ ನಾವು ಸಡಗರ ಮಾಡ್ತಾ ಇರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಬೆಳಕು ಈ ಪ್ರಕರಣದ ಮೇಲೆ ಚೆಲ್ಲಲಿ ಅಂತ ಹೇಳುವಂಥದ್ದನ್ನು ಬಹಳ ಸಿಂಬಾಲಿಕ್ಕಾಗಿ ಹೇಳ್ತಾ ಬಂದಿದ್ದಾರೆ. ಇದು ನಾಟಬೇಕು, ಸರ್ಕಾರಕ್ಕೆ ನಾಟಬೇಕು. ನಮ್ಮ ಸಡಗರದ ಸಂದರ್ಭದಲ್ಲೂ ಕೂಡ ಈ ನೋವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ ಅಂತಂದರೆ ಇದಕ್ಕೆ ಒಂದಿಷ್ಟು ಪ್ರಾಮುಖ್ಯತೆಯನ್ನು ಸರ್ಕಾರ ಕೊಡಲೇಬೇಕಾಗ್ತದೆ.